ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯಂಗೆ ಕಾಲ್ ಬರುತ್ತೆ. ಪೂಜಾ ಯಾರದ್ದು ಫೋನ್ ನೋಡು ಅಂತಾಳೆ ಭಾಗ್ಯ. ಅಕ್ಕ ಕಾಮತ್ ಮಾವ ಫೋನ್ ಮಾಡ್ತಿದ್ದಾರೆ ಅಂತಾಳೆ ಪೂಜಾ. ಹಲೋ ಮಾವ ಅಂತಾಳೆ ಭಾಗ್ಯ. ಎಲ್ಲ ರೀಚ್ ಆದ್ರಿ ನಮ್ಮ ಅಂತಾರೆ ಕಾಮತ್. ರೀಚ್ ಆಗಿ ಸ್ವಲ್ಪ ಹೊತ್ತಾಯಿತು ಮಾವ ಅಂತಾಳೆ ಭಾಗ್ಯ. ಇವೆಂಟ್ ಮ್ಯಾನೇಜರ್ಗೆ ವೆನ್ಯೂ ತೋರ್ಸೋಕೆ ಹೇಳಿದ್ದೆ, ತೋರಿಸಿದ್ರೇನಮ್ಮ, ಎಲ್ಲ ಓಕೆ ಅಲ್ವಾ, ಏನಾದರೂ ಚೇಂಜಸ್ ಆಗಬೇಕಾ ಅಂತಾರೆ ಕಾಮತ್. ಅಯ್ಯಯ್ಯೋ ಹಾಗೇನಿಲ್ಲ ಮಾವ, ಎಲ್ಲನೂ ತುಂಬ ಚೆನ್ನಾಗಿದೆ ಅಂತಾಳೆ ಭಾಗ್ಯ. ಏನೇ ಚೇಂಜ್ ಬೇಕಿದ್ದರೂ ಹೇಳಮ್ಮ, ಸಂಕೋಚ ಪಟ್ಕೋಬೇಡ ಅಂತಾರೆ ಕಾಮತ್. ಹ್ಞೂ ಮಾವ, ನೀವು ಬರೋದಕ್ಕಿನ್ನು ಎಷ್ಟೊತ್ತಾಗುತ್ತೆ ಅಂತಾಳೆ ಭಾಗ್ಯ. ಬರ್ತಿದ್ದೀವಿ, ಇನ್ನು ಸ್ವಲ್ಪ ಹೊತ್ತಿಗೆ ಬಂದುಬಿಡ್ತೀವಿ ಅಂತ ಕಾಲ್ ಕಟ್ ಮಾಡ್ತಾರೆ ಕಾಮತ್. ಭಾಗ್ಯ ಎಲ್ಲಿದ್ದಾರೆ, ಬರ್ತಾ ಇದ್ದಾರಂತ ಅಂತಾರೆ ಕುಸುಮ. ಹಾಂ ಅತ್ತೆ ಬರ್ತಿದ್ದಾರಂತೆ ಅಂತಾಳೆ ಭಾಗ್ಯ. ಹಾಗಿದ್ರೆ ವರಪೂಜೆಗೆ ಬೇಕಾಗಿರೋದನ್ನು ರೆಡಿ ಮಾಡ್ಕೋಬೇಕು ಅಂತಾರೆ ಸುನಂದ. ಅಮ್ಮ ಎಲ್ಲ ಆಯಿತು, ಈ ಆರತಿ ತಟ್ಟೆಗೆ ಕರ್ಪೂರ ಒಂದು ಹಾಕಿದರೆ ಮುಗೀತು ಅಂತಾಳೆ ಪೂಜಾ. ಪೂಜಾ ಅದನ್ನು ನಾನು ಹಾಕ್ತೀನಿ ಬಿಡು ಅಂತಾಳೆ ಭಾಗ್ಯ. ಪೂಜಾ ಇನ್ನೊಂದು ವಿಷಯ, ವರಪೂಜೆ ನಡೆಯೋ ಜಾಗಕ್ಕೆ ನೀನು ಬರತಕ್ಕದ್ದಲ್ಲ ಅಂತಾರೆ ಕುಸುಮ. ಅಲ್ಲ ಅತ್ತೆ ಅಂತಾಳೆ ಪೂಜಾ. ಪೂಜಾದೇವಿ ನನಗೊತ್ತು ನಿನಗೆ ಕಿಶನ್ನ ನೋಡಬೇಕು ಅನ್ನೋ ಆಸೆ ಇದೆಯಲ್ಲ, ಆ ಶಾಸ್ತ್ರಗಳಿಗೆ ನೀನು ತಲೆ ಹಾಕುವಂತಿಲ್ಲ. ಮದುವೆ ಆದಮೇಲೆ ನೀನು ಇಡೀ ದಿನ ಅವ್ನ ನೋಡ್ತಾ ಕೂರುವಂತೆ ಅಂತಾಳೆ ಸುಂದ್ರಿ. ಪೂಜಾ ನಾಚ್ಕೋತಾಳೆ. ಸುಂದ್ರಕ್ಕ ಪೂಜಾನ ಮುಂದಿನ ಶಾಸ್ತ್ರಕ್ಕೆ ರೆಡಿ ಮಾಡಿಸು ಅಂತಾಳೆ ಭಾಗ್ಯ. ಈಚೆ ಕಾಮತ್ ಮನೆಯವರೆಲ್ಲ ಬರ್ತಾರೆ. ಅರೇಂಜ್ಮೆಂಟ್ಸನ್ನು ನೋಡ್ತಾ ಖುಷಿ ಆಗ್ತಾರೆ. ಕನಿಕಾ, ಈ ವೆನ್ಯೂ ಸೆಲೆಕ್ಟ್ ಮಾಡಿದ್ದು ನೀನೇ ಅಲ್ವಾ ಅಂತಾರೆ ಕಾಮತ್. ಹ್ಞೂ ಡ್ಯಾಡ್ ಅಂತಾಳೆ ಕನಿಕಾ. ತುಂಬ ಚೆನ್ನಾಗಿದೆ ಅಮ್ಮ ಅಂತಾರೆ ಕಾಮತ್. ಸುನಂದ ಬಂದು ಬೀಗ್ರೆ ಬನ್ನಿ ಬನ್ನಿ ನಮಸ್ಕಾರ, ಲೇ ಭಾಗ್ಯ ಬಾರೆ ಬೇಗ ಬೀಗರು ಬಂದರು ಅಂತ ಕೂಗ್ತಾರೆ. ಧರ್ಮರಾಜ್ ಬಂದು ನಮಸ್ಕಾರ ಮಾಡ್ತಾರೆ. ಎಲ್ಲ ವ್ಯವಸ್ಥೆ ಚೆನ್ನಾಗೇ ಆಗಿದೆ ಅಂತ ಭಾವಿಸ್ತಿದ್ದೀನಿ ಅಂತಾರೆ ಕಾಮತ್. ಕಾಮತ್ ಅವರೇ, ನೀವೇ ಎಲ್ಲ ವ್ಯವಸ್ಥೆ ಮಾಡಿದ ಮೇಲೆ ಚೆನ್ನಾಗಿಲ್ಲದೆ ಇರುತ್ತಾ ಅಂತಾರೆ ಧರ್ಮರಾಜ್. ಈಚೆ ಕುಸುಮ ಭಾಗ್ಯ ತಟ್ಟೆನೆಲ್ಲ ತಗೋತಾರೆ. ಆಗ ಈವೆಂಟ್ ಮ್ಯಾನೇಜರ್ ಬಂದು ನೀವು ಈ ಥರ ವರಪೂಜೆಗೆ ಹೋಗೋದು ಬೇಡ ಅಂತಾನೆ. ಯಾಕೆ ಸರ್ ಏನು ಹೇಳ್ತಿದ್ದೀರಾ ಅಂತಾಳೆ ಭಾಗ್ಯ. ಮೇಡಮ್ ಈ ಥರ ತಟ್ಟೆನಲ್ಲಿ ಆರತಿ ಹೂವನ್ನೆಲ್ಲ ತಗೋತಿದ್ದೀರಲ್ಲ, ಇದು ಸರಿ ಬರಲ್ಲ ಮೇಡಮ್. ಕಾಮತ್ ಅವ್ರ ಮನೆ ಸ್ಟ್ಯಾಂಡರ್ಡ್ಗೆ ತಕ್ಕಂತೆ ಇರಬೇಕು ಮೇಡಮ್. ನೀವು ನೋಡಿ ಯಾವುದೇ ಮಾಮೂಲಿ ತಟ್ಟೆಲಿ ತಗೊಂಡು ಹೋಗ್ತಿದ್ದೀರಾ, ಇದು ಸ್ಟ್ಯಾಂಡರ್ಡ್ಗೆ ಮ್ಯಾಚ್ ಆಗಲ್ಲ ಮೇಡಮ್. ಏಯ್ ಬಾರೋ ಇಲ್ಲಿ, ಇದನ್ನೆಲ್ಲ ರೀಪ್ಲೇಸ್ ಮಾಡು ಅಂತಾನೆ. ಆಗ ಬೆಳ್ಳಿ ಪಾತ್ರೆಗಳನ್ನೆಲ್ಲ ತಂದು ಕೊಡ್ತಾರೆ. ಏನು ಸರ್ ಇದೆಲ್ಲ, ದಯವಿಟ್ಟು ನಮ್ಮ ಶಾಸ್ತ್ರಗಳನ್ನು ಮಾಡೋಕೆ ಬಿಡಿ ಸರ್ ಪ್ಲೀಸ್ ಅಂತಾಳೆ ಭಾಗ್ಯ. ನಾನು ನಿನ್ನೆಯಿಂದ ನೋಡ್ತಾನೆ ಇದ್ದೀನಿ, ನಾವು ಅಂದ್ಕೊಂಡಂಗೆ ಯಾವುದನ್ನು ಮಾಡೋಕೆ ಬಿಡೋದೇ ಇಲ್ವಲ್ಲ ನೀನು. ಚಪ್ರ ಹಾಕಬೇಕಾದ್ರೂ ಹಾಗೆ ಮಾಡಿದೆ, ಈಗ ನೋಡಿದರೆ ಹೀಗೆ ಮಾಡ್ತಿದ್ಯಲ್ಲ ನೋಡು, ಶಾಸ್ತ್ರಕ್ಕೆ ಅಂತ ನಾನು ತಂದಿರೋ ಪಾತ್ರನ ಬದಲಾಯಿಸೋಕ್ಕೆ ನಾನು ಬಿಡಲ್ಲ ಅಂತಾರೆ ಕುಸುಮ. ಹೌದು ಸರ್, ನಮಗೆ ನಮ್ಮ ಶಾಸ್ತ್ರ ಮಾಡೋಕೆ ಬಿಡಿ, ಸುಮ್ಮನೆ ಅಡ್ಡ ಬರಬೇಡಿ ಅಂತಾಳೆ ಭಾಗ್ಯ. ರಿಯಲಿ ಸಾರಿ, ಈ ಥರ ಪಾತ್ರೆ ತಗೊಂಡು ಹೋಗೋಕ್ಕೆ ನಾನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಮೇಡಮ್, ಏನೇ ಇದ್ದರೂ ಬೆಳ್ಳಿದೇ ಆಗಬೇಕು.
ಇಲ್ಲ ಅಂದರೆ ಮೀನಾಕ್ಷಿ ಮೇಡಮ್ ನನಗೆ ಬೈತಾರೆ ಅಂತ ಅವ್ರ ಕೈನಲ್ಲಿರೋ ತಟ್ಟೆನ ಕೆಳಗಿಟ್ಟು ಬೆಳ್ಳಿ ತಟ್ಟೆನ ಅವ್ರ ಕೈಗೆ ಕೊಟ್ಟು, ಇವಾಗ ನೋಡಿ ಒಂದು ಕಳೆ ಬಂತು, ಇವಾಗ ಕಾಮತ್ ಅವ್ರ ಮನೆ ಸ್ಟ್ಯಾಂಡರ್ಡ್ಗೆ ಮ್ಯಾಚ್ ಆಗ್ತಿದೆ, ತಗೊಂಡೋಗಿ ಅಂತಾನೆ ಇವೆಂಟ್ ಮ್ಯಾನೇಜರ್. ಅದನ್ನು ತಗೊಂಡು ಭಾಗ್ಯ ಮತ್ತು ಕುಸುಮ ಬರ್ತಾರೆ. ಮಗಳೇ ಪಾದಪೂಜೆ ಶುರು ಮಾಡು ಅಂತಾರೆ ಧರ್ಮರಾಜ್. ಸರಿ ಮಾವ ಅಂತಾಳೆ ಭಾಗ್ಯ. ಕಿಶನ್, ನೀನು ಇಷ್ಟು ದೊಡ್ಡ ಕಣ್ಣನ್ನು ಬಿಟ್ಕೊಂಡು ಯಾರನ್ನು ಹುಡುಕ್ತಿದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತು, ಆದರೆ ನೀನು ಇಷ್ಟುದ್ದ ಜಿರಾಫೆ ಥರ ಕತ್ ಮಾಡ್ಕೊಂಡು ಹುಡುಕಿದ್ರು ನೀನು ಯಾರನ್ನು ಹುಡುಕ್ತಿದ್ಯೋ ಅವಳು ಇವಾಗ ಸಿಗಲ್ಲ ಅಂತಾರೆ ಕುಸುಮ. ಕುಸುಮ ಅವರೇ, ನೀವು ಶಾಸ್ತ್ರನ ಲೇಟ್ ಮಾಡಿದಷ್ಟು ನಮ್ಮ ಹುಡುಗಂಗೆ ಟೆನ್ಷನ್ ಜಾಸ್ತಿ ಆಗುತ್ತೆ, ಬೇಗ ಮುಗಿಸಿ, ಪಾಪ ಹುಡುಗ ಒದ್ದಾಡೋದನ್ನು ನೋಡೋಕ್ಕಾಗ್ತಿಲ್ಲ ಅಂತಾರೆ ಕಾಮತ್. ಭಾಗ್ಯ ಪಾದ ತೊಳೆದು ಪಾದ ಪೂಜೆ ಮಾಡು, ಆಮೇಲೆ ಆರತಿ ಮಾಡಿ ಒಳಗಡೆ ಕರ್ಕೊಳ್ಳೋಣ ಅಂತಾರೆ ಸುನಂದ. ಆಗ ಭಾಗ್ಯ ಕಿಶನ್ನ ಕಾಲನ್ನು ನೀರಾಕಿ ತೊಳೆಯುವಾಗ ಕಿಶನ್ ಕಾಲನ್ನು ಹಿಂದಕ್ಕೆ ತಗೋತಾನೆ. ಭಾಗ್ಯ ಶಾಕ್ನಿಂದ ಯಾಕೆ ಕಿಶನ್ ಏನಾಯಿತು ಅಂತಾಳೆ. ಈ ಶಾಸ್ತ್ರನೆಲ್ಲ ನಾನೇ ಮಾಡ್ಕೋತೀನಿ ಅಂತಾನೆ ಕಿಶನ್. ಕಿಶನ್, ಏನು ಮಾತಾಡ್ತಿದ್ಯಾ, ನೀನು ಮಾಡ್ಕೊಳ್ಳೋದು ಅಂದರೆ ಹೇಗಾಗುತ್ತೆ, ಅದೆಲ್ಲ ಆಗಲ್ಲ, ನನ್ನ ಕಡೆಯಿಂದನೇ ಆಗಬೇಕು, ನಿನಗೆ ಪಾದ ಪೂಜೆ ಮಾಡಲೇಬೇಕು, ಸುಮ್ಮನೆ ನಿಂತ್ಕೋಬೇಕು ನೀನು ಅಂತಾರೆ ಕುಸುಮ. ಅಪ್ಪ ನೀವಾದರೂ ಹೇಳಿ, ಅವ್ರು ನನ್ನ ಕಾಲನ್ನು ಮುಟ್ಟಿ ಪಾದ ಪೂಜೆ ಮಾಡೋದು ನನಗೆ ಒಂಥರ ಅನ್ನಿಸ್ತಿದೆ, ಇವರು ನನಗಿಂತ ಏಜಲ್ಲಿ ದೊಡ್ಡವರು, ನನ್ನ ಕಾಲೆಲ್ಲ ಅಂತಾನೆ ಕಿಶನ್. ಹಾಗಂತ ಶಾಸ್ತ್ರ ಮಾಡದೇ ಇರೋಕ್ಕಾಗತ್ತಾ, ಸುಮ್ಮನೆ ನಿಂತ್ಕೊಳ್ಳಿ ಅಂತಾಳೆ ಭಾಗ್ಯ. ಹೌದಪ್ಪ ಕಿಶನ್, ನಮ್ಮ ಶಾಸ್ತ್ರದ ಪ್ರಕಾರ ಪಾದಪೂಜೆ ಮಾಡದೆ ಹುಡುಗನ ಒಳಗೆ ಕರ್ಕೊಳ್ಳೋ ಸಂಪ್ರದಾಯ ಇಲ್ಲ ಅಂತಾರೆ ಧರ್ಮರಾಜ್. ಅದು ಹಾಗಲ್ಲ ಮಾವ ಅಂತ ಕಿಶನ್ ಹೇಳುವಾಗ, ಕಿಶನ್ ಸುಮ್ಮನೆ ನಿಂತ್ಕೋತೀಯೋ ಇಲ್ವೋ, ಮುಹೂರ್ತ ಮೀರಿ ಹೋಗುತ್ತೆ ಅಂತಾರೆ ಮೀನಾಕ್ಷಿ. ಹ್ಞೂ ಕಿಶನ್, ಈ ಡ್ರಾಮಾ ಮಾಡೋದು ಬಿಟ್ಟು ಅವ್ರೇನು ಶಾಸ್ತ್ರ ಮಾಡಿಸ್ತಾರೋ ಮಾಡಿಸ್ಕೊ, ಆವಾಗಿಂದ ನಿಂತು ನಿಂತು ಕಾಲು ನೋವ್ತಿದೆ ಅಂತಾಳೆ ಕನಿಕಾ. ಕನಿಕಾ, ಎಲ್ಲಿ ಏನು ಮಾತಾಡಬೇಕು ಅಂತ ಗೊತ್ತಾಗೋದಿಲ್ವ ನಿನಗೆ? ನೋಡು ಕಿಶನ್, ನಿನ್ನ ಫೀಲಿಂಗ್ಸ್ ನನಗೆ ಅರ್ಥ ಆಗುತ್ತೆ, ಆದರೆ ಇದೆಲ್ಲ ಆಗಲೇಬೇಕಾ ಶಾಸ್ತ್ರ ಕಣೋ, ಬೇರೆ ಏನು ಯೋಚನೆ ಮಾಡದೆ ಸುಮ್ಮನೆ ನಿಂತ್ಕೊ ಅಂತಾರೆ ಕಾಮತ್. ಕಿಶನ್ ನಿಂತ್ಕೋತಾನೆ. ಭಾಗ್ಯ ಕಿಶನ್ ಕಾಲನ್ನೆಲ್ಲ ತೊಳೆದು ಅರಿಶಿನ ಕುಂಕುಮ ಹಚ್ಚಿ ಹೂವನ್ನು ಇಟ್ಟು ಅಗರಬತ್ತಿಯಿಂದ ಪೂಜೆ ಮಾಡಿ ನಂತರ ಆರತಿನೂ ಮಾಡ್ತಾಳೆ. ಆಗ ಕಾಮತ್, ಕಿಶನ್ ಮದುವೆಗೆ ಮುಂಚೆ ಆರತಿ ಯಾಕೆ ಮಾಡ್ತಾರೆ ಹೇಳು ಅಂತಾರೆ. ಯಾಕಪ್ಪ ಅಂತಾನೆ ಕಿಶನ್. ಮದುವೆ ಒಂಥರ ಯುದ್ಧ ಇದ್ದ ಹಾಗೆ ಕಣೋ, ಪ್ರತಿದಿನ ಹೆಂಡತಿ ಜೊತೆ ರಣರಂಗದಲ್ಲಿ ಯುದ್ಧ ಮಾಡೋ ರೀತಿ ಯುದ್ಧ ಮಾಡ್ತಾನೇ ಇರಬೇಕು, ಅದಕ್ಕೆ ವಿಜಯೀ ಭವ ಅಂತ ಆರತಿ ಮಾಡೋದು ಅಂತಾರೆ ಕಾಮತ್. ಆಗ ಎಲ್ಲರೂ ಜೋರಾಗಿ ನಗ್ತಾರೆ. ಬನ್ನಿ ಬನ್ನಿ ಎಲ್ಲರೂ ಒಳಗೆ ಹೋಗೋಣ ಅಂತಾರೆ ಸುನಂದ. ಎಲ್ಲರೂ ಒಳಗೆ ಹೋಗ್ತಾ ಇರ್ತಾರೆ. ಮೀನಾಕ್ಷಿ ಮೇಡಮ್, ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು ಅಂತ ಭಾಗ್ಯ ಬರ್ತಾಳೆ. ಹಾಂ ಭಾಗ್ಯ ಹೇಳು ಅಂತಾರೆ ಮೀನಾಕ್ಷಿ. ಈ ಮದುವೆಯಲ್ಲಿ ಒಂದಿಷ್ಟು ಶಾಸ್ತ್ರಗಳು ನಮ್ಮ ಪ್ರಕಾರನೇ ಆಗಬೇಕು ಮೇಡಮ್ ಅಂತಾಳೆ ಭಾಗ್ಯ. ಅದಕ್ಕೇನಂತೆ, ಖಂಡಿತ ಮಾಡೋಣ, ಯಾರು ಬೇಡ ಅಂತ ಹೇಳಿದರು ಅಂತಾರೆ ಮೀನಾಕ್ಷಿ. ಅಲ್ಲ ಮೇಡಮ್, ನೀವು ಮದುವೆ ಅರೇಂಜ್ಮೆಂಟ್ಸ್ ಎಲ್ಲ ಮಾಡೋಕ್ಕೆ ಒಂದಿಷ್ಟು ಜನರನ್ನು ಕಳಿಸಿದ್ರಲ್ಲ, ಅವರು ನಾವು ಹೇಳಿರೋದನ್ನು ಕೇಳ್ತಾನೇ ಇಲ್ಲ, ನನ್ನ ಕೈಲಿ ಏನು ಮಾಡೋಕ್ಕೂ ಬಿಡ್ತಾನೂ ಇಲ್ಲ ಮೇಡಮ್, ಎಲ್ಲ ಅವರೇ ಮಾಡ್ತಿದ್ದಾರೆ. ಈಗಲೂ ನೋಡಿ ವರಪೂಜೆ ಮಾಡೋಕ್ಕೆ ಒಂದಿಷ್ಟು ಪಾತ್ರೆ ಸಾಮಾನನ್ನು ತಗೊಂಡು ಬಂದಿದ್ವಿ, ಅವರು ಅದು ಯಾವುದು ಬೇಡ, ಎಲ್ಲ ಬೆಳ್ಳಿದ್ರಲ್ಲೇ ಆಗಬೇಕು ಅಂತ ಇದನ್ನೆಲ್ಲ ತಂದುಕೊಟ್ರು ಅಂತಾಳೆ ಭಾಗ್ಯ. ಒಳ್ಳೆಯದೇ ಆಯ್ತಲ್ಲ ಭಾಗ್ಯ, ಬೆಳ್ಳಿ ಇದ್ದರೆ ಇನ್ನೂ ಸ್ಟ್ಯಾಂಡರ್ಡಾಗಿ ಕಾಣಿಸುತ್ತಲ್ವಾ ಅಂತಾರೆ ಮೀನಾಕ್ಷಿ. ಎಲ್ಲದರಲ್ಲೂ ಸ್ಟ್ಯಾಂಡರ್ಡು ಸ್ಟ್ಯಾಂಡರ್ಡು ಅಂತ ಹೋದರೆ ಅದರಲ್ಲಿ ನಮ್ಮ ಶಾಸ್ತ್ರ ಸಂಪ್ರದಾಯ ಎಲ್ಲ ಮುಚ್ಚೋಗುತ್ತೆ. ನಿಮ್ಮ ಹತ್ರ ವಿನಂತಿ ಮಾಡ್ಕೋತಿದ್ದೀನಿ, ನಮ್ಮ ಶಾಸ್ತ್ರದ ಪ್ರಕಾರನೇ ಎಲ್ಲ ಶಾಸ್ತ್ರಗಳು ಆಗಲಿ ಅಂತ ಅಂತಾಳೆ ಭಾಗ್ಯ. ವಾವ್ ಭಾಗ್ಯ, ತುಂಬ ಚೆನ್ನಾಗಿ ನಾಟಕ ಮಾಡ್ತಿದ್ಯಾ ಅಲ್ಲ, ಎಲ್ಲ ಟೈಮಲ್ಲೂ ಇಷ್ಟು ಸಖತ್ತಾಗಿ ಡ್ರಾಮಾ ಮಾಡೋಕ್ಕೆ ಹೇಗೆ ಸಾಧ್ಯ ಭಾಗ್ಯ ಅಂತಾಳೆ ಕನಿಕಾ. ನಾನೆಲ್ಲಿ ನಾಟಕ ಮಾಡಿದೆ ಅಂತಾಳೆ ಭಾಗ್ಯ. ನೀನು ಈ ಎಲ್ಲ ಅರೇಂಜ್ಮೆಂಟ್ಸನ್ನು ಎಂಜಾಯ್ ಮಾಡ್ತಿದ್ಯಾ ಅಂತ ತುಂಬ ಚೆನ್ನಾಗಿ ಕಾಣಿಸ್ತಿದೆ, ಆದರೆ ಇದೆಲ್ಲ ಇಷ್ಟ ಇಲ್ಲ ಅಂತ ನಾಟಕ ಮಾಡಬೇಡ ಅಂತಾಳೆ ಕನಿಕಾ. ನೋಡು ಕನಿಕಾ, ನಾನು ಅವತ್ತೇ ಹೇಳಿದೆ ಮದುವೆನ ಸರಳವಾಗಿ ನಡೆಸ್ಕೊಡ್ತೀನಿ ಅಂತ. ನೀವು ಹೇಳಿರೋ ಥರ ನಾನು ಆಡಂಬರನ್ನೆಲ್ಲ ಎಂಜಾಯ್ ಮಾಡೋಳು ಆಗಿದ್ದಿದ್ರೆ ನೀವು ಹೇಳಿದ ತಕ್ಷಣ ಆಯಿತು ಅಂತ ಒಪ್ಕೊಳ್ತಿದ್ದೆ. ಈಗ ಆ ವಿಷಯದ ಬಗ್ಗೆನೇ ನಾನು ಅತ್ತೆಯವ್ರ ಹತ್ರ ಮಾತಾಡ್ತಿದ್ದೆ ಅಂತಾಳೆ ಭಾಗ್ಯ. ನೋಡು ಭಾಗ್ಯ, ಹಾಗೆಲ್ಲ ಮಾಡೋದಕ್ಕಾಗಲ್ಲ. ನಾನು ಅವತ್ತಿನಿಂದ ಹೇಳ್ತಾನೆ ಇದ್ದೀನಿ, ಈ ಮದುವೆಗೆ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್, ಸಿ ಒ ಎಲ್ಲ ಬರ್ತಿದ್ದಾರೆ. ಹಾಗಾಗಿ ಇದನ್ನು ನಿಮ್ಮ ಸ್ಟ್ಯಾಂಡರ್ಡ್ಗೆ ಇಳಿಸೋಕೆ ಆಗಲ್ಲ, ನಾವು ಹೇಳಿದ ಹಾಗೆ ನಡಿಬೇಕು ಅಷ್ಟೇ ಅಂತಾರೆ ಮೀನಾಕ್ಷಿ. ಅಲ್ಲಿಂದ ಹೋಗ್ತಾರೆ. ಏನು ಮಾಡೋದು ಗೊತ್ತಾಗ್ತಿಲ್ಲ ದೇವ್ರೆ, ನನ್ನ ತಂಗಿ ಮದುವೆನ ನಾನು ಅಂದ್ಕೊಂಡ ಹಾಗೆ ಮಾಡಬೇಕು ಅಂದ್ಕೊಂಡ್ರೆ ಇಲ್ಲಿ ನೋಡಿದರೆ ಇವರು ಎಲ್ಲ ಇವರು ಹೇಳಿದ ಹಾಗೆ ಆಗಬೇಕು ಅಂತ ಹಠ ಹಿಡಿತಿದ್ದಾರೆ, ಏನು ಮಾಡಲಿ ನಾನು ಅಂತಾಳೆ. ಈಚೆ ಪೂಜಾ ಕುಸುಮ ಎಲ್ಲ ಸೀರೆ ನೋಡ್ತಿರ್ತಾರೆ. ಸೀರೆ ನೋಡಿ ಸಾಕು ಕಣೆ, ತಯಾರಾಗು ಅನ್ ಅಂತಾರೆ ಸುನಂದ. ಯಾಕಮ್ಮ ಅವಸರ ಮಾಡ್ತಿದ್ಯಾ, ಇನ್ನೂ ಟೈಮ್ ಇದೆಯಲ್ಲ ಅಂತಾಳೆ ಪೂಜಾ. ನಿನಗೆ ಅವಸರ ಮಾಡದೇ ಇದ್ದರೆ ನೀನು ಶೃಂಗಾರ ಬೆಳಿಗ್ಗೆವರೆಗೂ ಮುಗಿಯೋದೇ ಇಲ್ಲ ಅಂತಾರೆ ಸುನಂದ. ಆಗ ಭಾಗ್ಯ ಬಂದು ಬಳೆಶಾಸ್ತ್ರಕ್ಕೆ ರೆಡಿ ಮಾಡ್ತೀನಿ ಬಾ ಅಂತಾಳೆ. ಈಚೆ ಮೀನಾಕ್ಷಿ, ಏನದಿದು ಎಂಗೇಜ್ಮೆಂಟ್ ಟೈಮಲ್ಲೇ ಎಲ್ಲನೂ ನಿಲ್ಲಿಸಬೇಕು ಅಂದ್ಕೊಂಡಿದ್ವಿ, ಆದರೆ ಈಗ ಮದುವೆ ತನಕ ಬಂದು ನಿಂತ್ಕೊಂಡಿದೆ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತಾರೆ. ಹೌದು ಬ್ರೋ, ಏನಾದರೂ ಮಾಡಲೇಬೇಕು, ಇಲ್ಲ ಅಂದರೆ ಆ ಮನೆ ಹಾಳಿ ಪೂಜಾ ನಮ್ಮ ಮನೆ ಸೊಸೆಯಾಗಿ ಬಂದುಬಿಡ್ತಾಳೆ ಅಂತಾಳೆ ಕನಿಕಾ. ಅದು ಏನಾಯಿತು, ಆಗ್ಲಿಂದ ನಾನು ಕನಿಕಾ ಮಾತಾಡ್ತಾನೆ ಇದ್ದೀವಿ, ಏನಾದರೂ ಪ್ಲ್ಯಾನ್ ಮಾಡು ಅಂತಾರೆ ಮೀನಾಕ್ಷಿ. ಅತ್ತೆ, ನಾನು ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಭಾಗ್ಯನ ಜಡ್ಜ್ ಮಾಡೋಕ್ಕೆ ಆಗ್ತಿಲ್ಲ ಅಂತಾನೆ ಆದಿ. ಜಡ್ಜ್ ಮಾಡೋಕ್ಕಾಗ್ತಿಲ್ಲ ಅಂದರೆ ಏನು, ಅವಳೇನು ಅಂತ ನಿಮಗೆ ತುಂಬ ಚೆನ್ನಾಗಿ ಗೊತ್ತು ತಾನೇ, ಅದಕ್ಕೆ ಪ್ರೂಫ್ಸ್ ತಕ್ಕಂತೆ ಎಷ್ಟೋ ಇನ್ಸಿಡೆಂಟ್ ನಿನ್ನ ಕಣ್ಮುಂದೆನೇ ಆಗಿದೆ, ಈಗ ಜಡ್ಜ್ ಮಾಡೋಕ್ಕಾಗ್ತಿಲ್ಲ, ಕನ್ಫ್ಯೂಸ್ ಆಗಿದೆ ಅಂದರೆ ಏನರ್ಥ ಅಂತಾಳೆ ಕನಿಕಾ. ಭಾಗ್ಯ ದುಡ್ಡಿಗೆ ಆಸೆ ಪಡ್ತಿದ್ದಾಳೆ ಅಂತ ನನಗನ್ನಿಸ್ತಿಲ್ಲ, because ನಾನು ವಿಲ್ ಬರ್ಸ್ಕೊಂಡು ಕಿಶನ್ಗೆ ಪಾಲೆ ಕೊಡಲ್ಲ ಅಂದಾಗಲೇ ಭಾಗ್ಯ ಈ ಮದುವೆನ ನಿಲ್ಲಿಸಬೇಕಾಗಿತ್ತು, ಅವಳು ಆಸೆ ಪಟ್ಟಿದ್ದು ಸಿಗಲಿಲ್ಲ ಅಂತ ಬೇಜಾರು ಮಾಡ್ಕೋಬೇಕಾಗಿತ್ತು, ಬಟ್ ಅದ್ಯಾವುದೂ ಆಗಲಿಲ್ಲ. ಅಷ್ಟೆಲ್ಲ ಆದಮೇಲೂ ಭಾಗ್ಯ ನಾರ್ಮಲಾಗಿ ಮದುವೆ ಮಾಡ್ತಿದ್ದಾಳೆ ಅಂದರೆ ನನಗೆ ನಂಬೋಕೆ ಆಗ್ತಿಲ್ಲ ಅಂತಾನೆ ಆದಿ. ಬ್ರೋ, ಏನಾಗಿದೆ ನಿನಗೆ, ಇದೆಲ್ಲ ಅವಳು ಪ್ಲಾನ್, ಮದುವೆ ಆದಮೇಲೆ ಹೇಗಾದರೂ ಮಾಡಿ ಆಸ್ತಿನ ನಮ್ಮಿಂದ ಕಿತ್ಕೊಂಡೇ ಕಿತ್ಕೋತಾಳೆ, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಫ್ಯಾಮಿಲಿನ ಒಡೆಯೋಕ್ಕೆ ನೋಡ್ತಾಳೆ, ನೀನು ಇದಕ್ಕೆಲ್ಲ ಮರಳಾಗಬೇಡ ಅಂತಾಳೆ ಕನಿಕಾ. ಇಲ್ಲ ಕನಿಕಾ, ನನಗೆ ಹಾಗೆ ಅನಿಸ್ತಿಲ್ಲ, ಸೊ ಏನು ಡಿಸೈಡ್ ಮಾಡೋಕ್ಕಾಗ್ತಿಲ್ಲ ಅಂತ ಆದಿ ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.